ಪೂರ ನಿಮ್ಮ ಜೊತೆಗೆ ನೀವಿರತಕ್ಕಂಥ ಒಂದು ಕಲೆ ಇದು. ನಮ್ಮ ಜೊತೆಗೆ ನಾವಿರೋದು, ನಮ್ಮೊಳಗಿನ ಅಂತಃಸತ್ವದ ಕೂಡ ಇರೋದು ಶಿವೋಹಂ ಮೆಡಿಟೇಷನ್. ರೆಡಿ? ಶಿವೋ ಹಂ. ಪೂರ ಉಸಿರು ಕೋರಿ ಪೂರ ಖಾಲಿ ಮಾಡಿ. ಶಿವೋ ಹಂ, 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 ಶಿವೋ ಹಂ.
ಕೆಲ ಮಂದಿ ಭಸ್ತ್ರಿಕಾ ಮಾಡಕ್ಕೆ ಹೊಕ್ಕಿರಿ, ಕೆಲ ಮಂದಿ ಕಪಾಲಭಾತಿ ಮಾಡ್ತೀರಿ, ತಪ್ಪು. ಪೂರ್ಣ ಎದೆಯುದ್ದಕ್ಕೂ ಎದೆ ಆಳಕ್ಕೂ ಉಸಿರು ತಗೋಬೇಕು, ಪೂರ್ಣ ಖಾಲಿ ಮಾಡಬೇಕು, ನೆನಪಿಡಿ. ವಿಶ್ರಾಂತಿ ನಡುವೆ ಬ್ರೇಕ್. ಇಲ್ಲ, ಮಲ್ಕೋಬೇಡಿ, ಎಲ್ಲಿಗಾರು ಮಲ್ಕೋಬೇಡಿ. ಇನ್ನೂ 5 ಸಲ ಮಾಡಿಸ್ತಿದ್ದೀನಿ, ಕಣ್ ತೆಗಿಬೇಡಿ ಪ್ಲೀಸ್. ನಾನು ಹೇಳುವವರೆಗೂ ಮಲಗಬಾರ್ದು. ನಿಮ್ಮ ಉಸಿರಾಟ ನೋಡ್ಕೊಳ್ಳಿ, ಸದ್ಯ ಗೊತ್ತಾಗುತ್ತೆ, ಇನ್ನು ಸಣ್ಣಗೆ ಪರಿಣಾಮ ಗೊತ್ತಾಗುತ್ತದು. ಇಷ್ಟೇ ಮಾಡಿದ್ದಕ್ಕೆ ನಿಮ್ಮ ಎದೆಯೊಳಗೆ ಎಷ್ಟು ಹಗುರತೆ ಬರ್ತದೋ, ನಿರಾಳ ಅನ್ನಿಸ್ತದ, ತೇಲ್ತಕ್ಕಂಥ ಅನುಭವ ಬರ್ಲಿಕ್ಕೆ ಶುರು ಆಗ್ತದ. Next page. ಶಿವೋ ಹಂ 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 ಶಿವೋ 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 ಹಂ. ವೇಟ್. ಶಿವೋ ಹಂ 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 ಶಿವೋಹಂ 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 ಶಿವೋಹಂ. ಸೈಲೆನ್ಸ್. ಕೆಲವು ಜನ ಸರಿಯಾಗಿ ಮಾಡ್ತಾ ಇಲ್ಲ, ಬರೀ ಸುಮ್ಮನೆ ಕೂಡ್ತೀರಿ. ಡೀಪ್ ತಗೋಬೇಕು, ಇಲ್ಕಂದ್ರೆ ಪರಿಣಾಮ ಏನೂ ಇರೋದಿಲ್ಲ, ಲಾಭ ಏನೂ ಇಲ್ಲ. ನೀವು ನಿಮಗೋಸ್ಕರ ಮಾಡ್ತಾ ಇದ್ದೀರಿ, ನಿಮಗಾಗಿ ಮಾಡ್ತಾ ಇದ್ದೀರಿ, ಮತ್ತೊಬ್ಬರಿಗೋಸ್ಕರ ಮಾಡ್ತಾರೋ ಟೈಪ್ ಕೂಡ್ತಿರಲ್ಲ ಹಾಗೆ. ಸ್ವಯಂ ನಿಮಗಾಗಿರೋದು ಸಾಧನ ಇದು. ಈಗ ಬೇರೆ ಬೇರೆ ಫ್ರೀಕ್ವೆನ್ಸಿ ಒಳಗೆ, ಬೇರೆ ಬೇರೆ ಹಂತದೊಳಗೆ 3 ಪೇಜು, 2 ಪೇಜು, 3 ಪೇಜು, 4 ಪೇಜು, 5 ಪೇಜು ನಿಮ್ಗೆ ಮಾಡ್ತೀವಿ. ಈಗ ಇನ್ನೊಂದು ಪೇಜಿಗೆ ನಿಮ್ಗೆ ಮಲಗಿಸಿಬಿಡ್ತೀನಂತೆ, ಬಿ ರೆಡಿ. ರೈಟ್. ಈಗ ಸದ್ಯಕ್ಕೆ ನಿಮ್ಮ ದೇಹದೊಳಗೆ ಆಗ್ತಕ್ಕಂಥ ಬದಲಾವಣೆ ನೋಡ್ಕೊಳ್ಳಿ. ಏನಾಗ್ತದೆ ದೇಹದಲ್ಲಿ? ಹಗುರತೆ ಬರ್ತದ, ನಿರಂಬಳತೆ ಬರ್ತದ ನೋಡ್ಕೊಳ್ಳಿ. ಸುಮ್ಮನೆ ಕೂಡಬೇಡಿ, ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮ್ಮ ದೇಹದ ಸ್ಥಿತಿಯನ್ನು ನೋಡ್ಕೊಳ್ಳಿ ನೀವೇ. You are the best inspector of your body, ಮತ್ತೆ ಯಾರೂ ಅಲ್ಲ. You are the best doctor of your own body. ನನ್ನ ನೆಗಡಿ ಯಾಕೆ ಬಂತು ನಿಮಗೆ ಗೊತ್ತಾಗ್ತದೆ, ಕೆಮ್ಮು ಯಾಕೆ ಬಂತು ನಿಮಗೆ ಗೊತ್ತಾಗ್ತದೆ, ಕಣ್ಣು ಯಾಕೆ ಉರಿತಾವೆ ನಿಮಗೆ ಗೊತ್ತಾಗ್ತದೆ. ಬಟ್ ನೀವು ಎಷ್ಟು ಅಜ್ಞಾನಿಗಳಿದಾರಪ್ಪ ಅಂತಂದ್ರೆ, ನನಗೇನಾಗುತ್ತೆ ನೋಡ್ರಿ ಅಂತಕೊಂಡು ಡಾಕ್ಟ್ರ್ ಕಡೆ ಹೋಗ್ತೀರಿ, ನಿಮ್ಗೆ ಗೊತ್ತಿರ್ತದ. Last phase, get ready, get ready. ಶಿವೋ ಹಂ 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 ಶಿವೋ ಹಂ.
ಶಿವೋ ಹಂ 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 ಶಿವೋಹಂ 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 ಮಾಡ್ತಾ ಹೋಗಿ ಹಾಗೆ ಇದೇ ಥರ ಕಂಟಿನ್ಯೂ ಮಾಡಿ ಮಾಡಿ ಕಂಟಿನ್ಯೂ ಮಾಡಿ. ಇನ್ನು 2 ನಿಮಿಷ ಹಂಗೆ ಕಂಟಿನ್ಯೂ ಮಾಡಿ, ವಿತೌಟ್ ಸೌಂಡ್, ವಿತೌಟ್ ಡೈರೆಕ್ಷನ್. ಮಾಡಿ ಮಾಡಿ, ನಿಲ್ಲಬೇಡಿ, ಮಾಡಿ ಜೋರಾಗಿ. ಪೂರ ಎದೆಯ ಮೇಲೆ ಕೆತ್ತಿ, ಪೂರ ಎದೆ ಆಕುಂಚನ ಮಾಡಿ ಮಾಡಿ ಮಾಡಿ. ಇನ್ನೂ ಫಾಸ್ಟ್, ಇನ್ನೂ ಫಾಸ್ಟ್, ಇನ್ನೂ ಫಾಸ್ಟ್, ಇನ್ನೂ fast. Last 1 minute, fast, ಇನ್ನು ಫಾಸ್ಟ್, ಸಾಲದು, ಜೋರೇ ಮಾಡಿ. ನಿಮ್ಮ ಎದೆಯ ಏರಿಳಿತಗಳನ್ನು ಗಮನಿಸಿ. ನಿಮ್ಮ ಭಾವನೆಗಳನ್ನು ಗಮನಿಸಿ. ಒಳಗೆ ಮುಪ್ಪುರಿಗೊಂಡ ಭಾವನೆಗಳು ಉಸಿರಿನ ಮೂಲಕ ಹೊರಗೆ ಹಾಕಿದ್ದೀರಿ. ಅದಕ್ಕೆ ಕನ್ಫ್ಯೂಷನ್, ಒಳಗೆ ಹೋಗಬೇಕೋ ಹೊರಗೆ ಇರಬೇಕೋ ಮತ್ತೆ ಒಳಗೆ ಹೋಗಬೇಕೋ, ಈ ಥರ ಕನ್ಫ್ಯೂಷನ್. ನಿಮ್ಮ ಸುತ್ತಲೂ ವಿಚಾರಗಳ ಸರಣಿ ಸುತ್ತ ಇದೆ ವರ್ತುಲಾಕಾರವಾಗಿ. ಒಳಗಿನ ಭಾವೋದ್ವೇಗ ಅಂತೀವಿ ನಾವು. ನಮ್ಮ ಸಿಟ್ಟು, ನಮ್ಮ ಸೆಡವು, ನಮ್ಮ ಕ್ರೋಧ, ನಮ್ಮ ಪಶ್ಚಾತ್ತಾಪ, ನಮ್ಮ ಕೀಳರಿಮೆ ಎಲ್ಲದಕ್ಕೂ ಟಕ್ಕರ್ ಕೊಟ್ಟಿದೆ ನೀವು ಮಾಡಿದ ಉಸಿರಾಟ. ಮಿಕ್ಸಿ ಹಾಕಿ ಅದನ್ನು ತಿರುಗಿಬಿಟ್ಟಿದೆ ಎಲ್ಲ ಭಾವನೆಗಳನ್ನು. ಹೇಗೆ ಒಂದು ಮಿಕ್ಸರ್ನೊಳಗೆ ಅನೇಕ ಸಾಮಾನುಗಳನ್ನ ಹಾಕಿ ಮಿಕ್ಸಿ ಮಾಡ್ತೀವಿ, ತಿರುಗಿಸ್ತೀವಿ, ಅದೇ ಥರ ನಮ್ಮ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವೆಲ್ಲ ಭಾವನೆಗಳನ್ನು ಶಿವೋಹಂ ಧ್ಯಾನದ ಮೂಲಕ ಮಿಕ್ಸಿ ಮಾಡಿದ್ದೀರಿ.
ಅಲಗಾಡದೆ ಮಲಕ್ಕೊಂಡಾಗ ಅವು ಹೊರಗಡೆ ಹೋಗ್ಲಿಕ್ಕೆ ಶುರು ಮಾಡಿಬಿಡ್ತಾವ. ತನ್ಮೂಲಕ ಇಡೀ ಶರೀರ ಹಲವಾರಾಗ್ತದೆ, ಹಗುರಾಗ್ತದೆ. ಅದಕ್ಕಿಂತ ಹೆಚ್ಚಿಗೆ ತಲೆ ಹಗುರಾಗ್ತದೆ. ತಲೆಯೊಳಗೆ 108 ವಿಚಾರ ತುಂಬಿಕೊಂಡ್ಬಿಟ್ಟಿದ್ದೀರಿ. ತಲೆಯೊಳಗೆ 108 ವಿಚಾರ ತುಂಬಿಕೊಂಡ್ಬಿಟ್ಟಿದ್ದೀರಿ. ಅನವಶ್ಯಕ ಕೋಪ, ಅನವಶ್ಯಕ ಭಯ, ಕೀಳರಿಮೆ, ಜಿಗುಪ್ಸೆ, ಸಿಟ್ಟು, ಸೆಡವು, ಅಸಹನೆ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದೀರಿ. ಅದು ಖಾಲಿ ಆಗಲಿಕ್ಕೆ ಅನುವು ಮಾಡಿಕೊಡಿ. ಅಲಗಾಡಬೇಡಿ. ನೀವು ಅಲಗಾಡ್ತಾ ಇಲ್ಲ, ಅಲಗಾಡ್ತಾ ಇಲ್ಲ, ಅಲಗಾಡ್ತಾ ಇಲ್ಲ. ಸ್ಥಿರವಾಗಿ ಮಲಗಿದ್ದೀರಿ. ನೀವು ಮಲಗಿದ ಆಸನದ ಸ್ಥಿತಿ ಶವಾಸನ. ಶವಾಸನ ಅಂದರೆ ಗೊತ್ತದಲ್ಲ, ಹೆಣ, ನಿರ್ಜೀವ ದೇಹ. ಯಾವ ನಿರ್ಜೀವ ದೇಹ ಅಲಗಾಡ್ತದ ನೋಡ್ರಿ, ಅಲಗಾಡೋದಿಲ್ಲ. So be careful. ತಲೆ ಪೂರ ಖಾಲಿಯಾಗಿದೆ ಒಂದನೇದ್ದು. ಶರೀರ ಈ ಕ್ರಿಯೆಯ ಮೂಲಕ ತುಂಬ ಹಗುರಾಗ್ತಾ ಇದೆ. ನಾನು ಆಕಾಶದಲ್ಲಿ ತೇಲ್ತಾ ಇದ್ದೀನಿ ಅಂತಕ್ಕಂಥ ಭಾವದಲ್ಲಿ ನೀವಿದ್ದೀರಿ. ದೇಹ ತುಂಬ ಹಗುರ, ಹಗುರ, ಹಗುರ. ಆ ಸ್ಥಿತಿಯನ್ನು, ಆ ಭಾವವನ್ನು ಗಮನಿಸ್ರಿ. ಒಂದೇ ಒಂದು ಕಂಡೀಷನ್ ಅಂದ್ರೆ ಕಣ್ಣು ತೆಗೆಯದೆ ಮಲಗುತ್ತೀರಿ, ಅಲಗಾಡದೆ ಮಲಗುತ್ತೀರಿ, ಅಷ್ಟೇ. ಒಂದೇ ಒಂದು ಕಂಡೀಷನ್, ಕಣ್ಣು ತೆಗೆಯದೆ ಮಲಗುತ್ತೀರಿ, ಅಲಗಾಡದೆ ಮಲಗುತ್ತೀರಿ, ಇಷ್ಟೇ. ಶವಾಸನದ ಸ್ಥಿತಿಯಲ್ಲಿದ್ದೀರಿ. ಎರಡು ಕೈಗಳನ್ನು ಮೇಲೆ ಕೆತ್ತಿದ್ದೀರಿ, ಸಡ್ಲು ಬಿಟ್ಟಿದ್ದೀರಿ. ಈಗ ನಿಮ್ಮ ಎರಡೂ ಕೈಗಳು ಕೈಗಳಲ್ಲ, ನಿಮ್ಮ ದೇಹವೆಂಬ ಉಪಕರಣಕ್ಕೆ ಎರಡು ಆಂಟೆನಾಗಳು.
ಈ ಆಂಟೆನಾದ ಕೆಲಸ ವಿಶ್ವಶಕ್ತಿ ಅಂತ ಹೇಳ್ತೀವಲ್ಲ, ಆ ಶಕ್ತಿಯನ್ನು ಹೀರಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನಿಮ್ಮ ಎರಡೂ ಕೈಗಳ ಮೂಲಕ ನಿಮ್ಮ ದೇಹದ ಒಳಗಡೆ ಒಂದು ಪಾಸಿಟಿವ್ ಎನರ್ಜಿ ಹೋಗ್ತಾ ಇದೆ. ಹರಿದು ಬರೋದನ್ನು ನೋಡ್ಕೊಳ್ಬೇಕಾದ್ರೆ ಬೆರಳುಗಳ ಮೂಲಕ, ಮೊಣಕೈಗಳ ಮೂಲಕ, ಭುಜದ ಮೂಲಕ ನಿಮ್ಮ ಶರೀರವನ್ನು ಹೇಗೆ ಪ್ರವೇಶ ಮಾಡ್ತದೆ ನೋಡ್ಕೊಳ್ಳಿ. ಹೊರಗಿರೋ ಒಂದು ವಿಶ್ವಶಕ್ತಿ, ಕಾಸ್ಮಿಕ್ ಎನರ್ಜಿ ಅಂತ ಏನಂತೀವಿ, ಇದನ್ನೇ ರೇಖಿ ಅಂತ ಬಳಸಿದರು, ಇದನ್ನೇ ಕಾಸ್ಮಿಕ್ ಎನರ್ಜಿ ಅಂತ ಬಳಸಿದರು. ಅನೇಕ ಶಕ್ತಿಗಳ ಮೂಲ ಈ ವಿಶ್ವ. ಎಲ್ಲ ಶಕ್ತಿಗಳು ಅಡಕವಾಗಿವೆ. ನಿಮ್ಮ ಆಂಟೆನಾದ ಮೂಲಕ ನಿಮ್ಮ ದೇಹಕ್ಕೆ ಬೇಕಾದಂಥ ಒಂದು ಶಕ್ತಿಯನ್ನು, ಪಾಸಿಟಿವ್ ಎನರ್ಜಿಯನ್ನು ತೆಗೆದುಕೊಳ್ತಾ ಇದ್ದೀರಿ. ಪಾಸಿಟಿವ್ ಎನರ್ಜಿಯನ್ನು ತಗೊಳ್ತಾ ಇದ್ದೀರಿ. ಅದು ಸ್ಪಷ್ಟವಾಗಿ ಗೊತ್ತೂ ಆಗ್ತದೆ ನಿಮಗೆ. ಎರಡು ಕೈಗಳಿಂದ, ಎರಡು ಅಂಗೈಗಳಿಂದ, ಕೈಗಳ ಮೂಲಕ ನಿಮ್ಮ ದೇಹವನ್ನು ಪ್ರವೇಶ ಮಾಡ್ತಾ ಇದೆ ಒಂದು ಅನ್ಸೀನ್ ಎನರ್ಜಿ. ಅದು ಅನ್ಸೀನ್ ಇರೋದಕ್ಕೆ ಬಟ್ ನಿಮಗೆ ಗೊತ್ತಾಗ್ತಾ ಇದೆ ಸ್ಪಷ್ಟವಾಗಿ. ಈಗ ಮತ್ತೆ ನಿಮ್ಮ ಕೈಗಳು ಕೆಳಗೆ ಕೆಳಗೆ ಕೆಳಗಿಳಿಸ್ರಿ. ದೇಹದ ಪಕ್ಕದಲ್ಲಿ ತೆಗೆದುಕೊಂಡ್ಬನ್ನಿ. ನಿಮ್ಮ ಕೈಗಳು ಕೆಳಗೆ, ನಿಮ್ಮ ಕೈಗಳು ಕೆಳಗೆ, ಕೈಗಳು ಕೆಳಗೆ. ಆಳವಾದ 5 ಉಸಿರನ್ನು ತೆಗೆದುಕೊಳ್ಳಿ. ಪೂರ ಹೊಟ್ಟೆ ಉಬ್ಬಿಸ್ರಿ, ಪೂರ ಖಾಲಿ ಮಾಡಿ. ನಿನ್ನೆ ಮಾಡಿದ್ರಲ್ಲ ಹಾಗೆ. ಆಳವಾದ 5 ಉಸಿರು, ಆಳವಾದ 5 ಉಸಿರು. ಪೂರ ತುಂಬ್ತೀರಿ, ಪೂರ ಖಾಲಿ ಮಾಡ್ತೀರಿ, ಪೂರ ತುಂಬ್ತೀರಿ, ಪೂರ ಖಾಲಿ ಮಾಡ್ತೀರಿ. ಆಳವಾದ ಆಳವಾದ 5 ಉಸಿರಾಟ. ನಿಮ್ಮ ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಿ. ನೀವು ತೆಗೆದುಕೊಳ್ಳುವ ಉಸಿರಿನ ಕಡೆ ಗಮನ ಕೊಡಿ.
ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರಿನ ಕೂಡ ಮನಸ್ಸನ್ನು ನಿಲ್ಲಿಸಿಬಿಡಿ. ಶ್ವಾಸದ ಆವಾಗಮನದತ್ತ ಮತ್ತೆ ಲಕ್ಷ್ಯ ಕೊಡಿ. ಈಗ ಎರಡು ಕೈಗಳನ್ನು ಉಜ್ಜಿಕೊಳ್ಳಿ, ಬಿಸಿ ಬಿಸಿ ಮಾಡಿಕೊಳ್ಳಿ. ಜೋರಾಗಿ ಉಜ್ಜಿದಾಗ ಕೈಯೊಳಗೆ ಒಂದು ಶಾಖ ಉತ್ಪತ್ತಿಯಾಗುತ್ತೆ, ಕೈಗಳು ಬಿಸಿ ಬಿಸಿ ಆಗುತ್ತೆ. ಹಾಗೆ ಅಂಗೈಗಳನ್ನು ಬಿಸಿ ಮಾಡಿಕೊಂಡು ನಿಮ್ಮ ಎರಡು ಕಣ್ಣುಗಳ ಮೇಲೆ ಒಂದು ಕ್ಷಣ ಇಟ್ಟುಕೊಳ್ಳಿ. ಸೊ ಈ ಕ್ಷಣದಲ್ಲಿ ನಿಮ್ಮ ಕೈಯ ಬಿಸಿ ಕಣ್ಣುಗಳಿಗೆ ತಟ್ಟಲಿ. ಈಗ ಸಾವಕಾಶವಾಗಿ ಬಲಕ್ಕೆ ಹೊರಳಿ ಎದ್ದು ಕೂತ್ಕೊಳ್ಳಿ. ಬಲಕ್ಕೆ ಹೊರಳಿ ಎದ್ದು ಕೂತ್ಕೊಳ್ಳಿ. ಬಲಕ್ಕೆ ಹೊರಳಿ ಎದ್ದು ಕೂತ್ಕೊಳ್ಳಿ. ಮೆಲ್ಲಗೆ ಕಣ್ಣು ತೆಗೆಯಿರಿ, ಮತ್ತೆ ಮುಚ್ಚಿರಿ. ಕಣ್ಣು ತೆಗೆಯಿರಿ, ಮತ್ತೆ ಮುಚ್ಚಿರಿ. ಹೀಗೆ 4-5 ಸಲ ಮಾಡಿ. ಈಗ ನೇರವಾಗಿ ಕೂತುಕೊಂಡು 3 ಸಾರಿ ನಿಮಗೇ ಕೇಳುವ ಹಾಗೆ, ಹೊರಗಡೆ ಕೇಳಿಸಬಾರದು, ನಿಮಗೇ ಕೇಳುವ ಹಾಗೆ ಮೌನವಾಗಿ ಹಾಗೂ ಗಟ್ಟಿಯಾಗಿ ಜೋರಾಗಿ ಓಂಕಾರವನ್ನು ಹೇಳಿಕೊಳ್ಳಿ. 3 ಸಾರಿ ಮೌನದಲ್ಲಿ, ಹೊರಗೆ ಕೇಳಬಾರದು ಯಾರಿಗೂ. ಬಟ್ ಒಳಗೆ ಒಳಗೆ ಮನಸ್ಸಿನಲ್ಲೇ ಜೋರಾಗಿ ಹೇಳ್ಕೊಳ್ಳಿ. ನಾನು 1000 ಜನಕ್ಕೆ ಕೇಳುವಂತೆ ಹೇಳ್ತಾ ಇದ್ದೀನಿ ಅನ್ನೋ ಥರ ಜೋರಾಗಿ ಓಂಕಾರ ಹೇಳಿಕೊಳ್ಳಿ. ಈಗ ನಿಮ್ಮ ಭಗವಂತನನ್ನ, ನಿಮ್ಮ ಇಷ್ಟ ದೇವರನ್ನ ಸ್ಮರಿಸಿಕೊಳ್ಳಿ, ಸ್ಮರಿಸಿಕೊಳ್ಳಿ. ಮೆಲ್ಲಗೆ ಕಣ್ಣು ತೆಗೆಯಿರಿ. ಈಗ ನೋಡಿ, ನಿಮ್ಮ ಮನಸ್ಸು ಹೇಗಿದೆ ನೀವೇ ನೋಡಿಕೊಳ್ಳಿ. ಎಂಥ ಹಗುರ, ಎಂಥ ಹಗುರ.
ಪ್ರಶಾಂತ ಮನಸ್ಸು, ಪ್ರಫುಲ್ಲಿತ ಮನಸ್ಸು. ಇಂಥ ಮನಸ್ಸಿನಿಂದ ಯಾವುದೇ ಕೆಲಸ ಮಾಡಿದರೂ ಕೂಡ ಅದು ಯಶಸ್ಸು ಕಾಣುತ್ತದೆ, ಸಂಪೂರ್ಣ ಯಶಸ್ಸು ಕಾಣುತ್ತದೆ. ನಿಮಗೆ ಒಳ್ಳೆಯದಾಗಲಿ. ಸುಖೀ ಭವ, ಶ್ರೇಯೋ ಭವ. ಶ್ರೀ ಗುರುದೇವ.